ಸ್ನೇಹಿತರೆ, ಕರ್ನಾಟಕದಲ್ಲಿ ಮತ್ತು ದೇಶದಲ್ಲೇ ತೀವ್ರ ಚರ್ಚೆಗೆ ಗ್ರಾಸವಾಗಿದ್ದ Renukaswamy Case ಮತ್ತೆ ಮುನ್ನೆಲೆಗೆ ಬಂದಿದೆ. ನಟಿ ರಮ್ಯಾರ ಸೋಷಿಯಲ್ ಮೀಡಿಯಾ ಪೋಸ್ಟ್ ಒಂದು ಈ ಕೇಸನ್ನ ಮತ್ತೆ ಮುನ್ನೆಲೆಗೆ ತರೋ ರೀತಿ ಮಾಡಿದೆ. ಇತ್ತೀಚೆಗಷ್ಟೇ Ramya ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕಿದ್ರು. Darshan ಬೇಲ್ಗೆ ಸಂಬಂಧಪಟ್ಟಂತೆ ಆ ಪೋಸ್ಟ್ ಇತ್ತು. ಇದರ ಬೆನ್ನಲ್ಲೇ ದೊಡ್ಡ ಸೋಷಿಯಲ್ ಮೀಡಿಯಾ ಕೆಸರೆರಚಾಟ ನಡೀತಾ ಇದೆ. Darshan Fans Ramya ವಿರುದ್ಧ ಕದನಕ್ಕಿಳಿದಿದ್ದು ಅಶ್ಲೀಲ ಪದಗಳಿಂದ ನಿಂದಿಸಿದ್ದಾರೆ ಅಂತ ಹೇಳಿ Ramya ಕೂಡ ರೊಚ್ಚಿಗೆದ್ದಿದ್ದಾರೆ. ಪರಿಸ್ಥಿತಿ ಗಂಭೀರವಾಗ್ತಿದ್ದ ಹಾಗೆ ರಾಜ್ಯ ಮಹಿಳಾ ಆಯೋಗ ಕೂಡ ಎಂಟ್ರಿ ಕೊಟ್ಟಿದೆ. ಗೃಹ ಸಚಿವ ಜಿ ಪರಮೇಶ್ವರ್ ಕೂಡ ಕಾನೂನು ಕ್ರಮ ತಗೋತೀವಿ ಅಂತ ಹೇಳಿದ್ದಾರೆ. ಇನ್ನೊಂದ್ ಕಡೆ Darshan ಪತ್ನಿ Vijayalakshmi ಕೂಡ ಎಂಟರ್ ಆಗಿದ್ದಾರೆ. Ramya ವಿರುದ್ಧ ಪೊಲೀಸರಿಗೆ ದೂರು ಕೊಡೋಕೆ ಮುಂದಾಗಿದ್ದಾರೆ. ಈ ಮೂಲಕ Ramya ಹಾಕಿರೋ ಇನ್ಸ್ಟಾ ಪೋಸ್ಟ್ Ramya ದ್ವೇಷ ದರ್ಶನ ಅನ್ನೋ ಹೊಸ ಮೆಗಾ ಸೀರಿಯಲ್ ಮಾಡಬಹುದು, ಆ ರೀತಿ ಆಗ್ತಾ ಇದೆ. ರಮ್ಯಾರ ಇನ್ಸ್ಟಾ ಪೋಸ್ಟ್ಗೆ ದಿವ್ಯವಾದ ಸ್ಪಂದನೆ ಸಿಗ್ತಾ ಇದೆ. ಎಂತ ದಿವ್ಯ ಸ್ಪಂದನೆ ಅಂದ್ರೆ ಅದನ್ನ ಪದಗಳಲ್ಲಿ ಉಚ್ಚರಿಸ್ಲಿಕ್ಕಾಗಲ್ಲ ಅಂತ ದಿವ್ಯ ಸ್ಪಂದನೆ. ಸ್ಯಾಂಡಲ್ವುಡ್ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ, ಸರ್ಕಾರದ ಮಟ್ಟದಲ್ಲೂ ಕೂಡ ಬಹಳ ಅಸಹ್ಯಕರ ವಾತಾವರಣಕ್ಕೆ ಕಾರಣ ಆಗಿದೆ. ಇದೆಲ್ಲ ಶುರುವಾಗಿದ್ದು ಕೆಲ ದಿನಗಳ ಹಿಂದೆ. ನಿಮ್ಗೆ ಗೊತ್ತಿರೋ ಹಾಗೆ ರೇಣುಕಾಸ್ವಾಮಿ ಕೇಸಲ್ಲಿ Darshan A2 ಆರೋಪಿ, ಇವರು ಬೇಲ್ ಮೇಲಿದ್ದಾರೆ. ಈ ಕೇಸ್ ಸಂಬಂಧ ಸುಪ್ರೀಂ ಕೋರ್ಟ್ನಲ್ಲಿ ಈ ಜಾಮೀನು ಅರ್ಜಿ ವಿಚಾರಣೆ ನಡೆದಿತ್ತು. ಈ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ದರ್ಶನ್ಗೆ ಕೊಟ್ಟಿದ್ದ ಜಾಮೀನಿಗೆ ಅಸಮಾಧಾನ ವ್ಯಕ್ತಪಡಿಸಲಾಗಿತ್ತು. ಹೈಕೋರ್ಟ್ ಕ್ರಮಕ್ಕೆ ಸುಪ್ರೀಂ ಕೋರ್ಟ್ ಅಸಮಾಧಾನ ವ್ಯಕ್ತಪಡಿಸಿತ್ತು. ಏನ್ ಹೇಳಿತು? ಹೈಕೋರ್ಟ್ ಬೇಲ್ ಕೊಡೋಕೆ ಅರ್ಜೆಂಟ್ ಮಾಡ್ದಂಗೆ ಕಾಣಿಸ್ತಾ ಇದೆ, ಜಾಮೀನು ಕೊಡೋಕೆ ಯಾವ್ದಾದ್ರು ಕಾರಣ ಸಿಕ್ಕರೆ ಸಾಕು ಆತುರಾತುರವಾಗಿ ನಿರ್ಧಾರ ಕೈಗೊಂಡ್ಬಿಡ್ತಾರೆ, ಆ ತಪ್ಪನ್ನ ನಾವು ಮಾಡಲ್ಲ ಅಂತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ JB Pardiwala ಮತ್ತು ಮಹದೇವನ್ ಅವರಿದ್ದ ಪೀಠ ಹೇಳಿತ್ತು. ಆ ಮೂಲಕ Darshan ಜಾಮೀನು ರದ್ದಾಗೋದು ಬಹುತೇಕ ಅನ್ನೋ ರೀತಿಯಲ್ಲಿ ನ್ಯಾಯಾಧೀಶರು ಹಿಂಟ್ಸ್ ಕೊಟ್ಟರು. ಕೆಲವೇ ದಿನಗಳಲ್ಲಿ ಕಾಯ್ದಿರಿಸಿದ ತೀರ್ಪು ಕೂಡ ಹೊರಗೆ ಬರುತ್ತೆ. ಸೊ ಇದಾದ ಬೆನ್ನಲ್ಲೇ Ramya ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಪೋಸ್ಟ್ ಹಾಕಿದ್ರು. ಭಾರತದ ಸಾಮಾನ್ಯ ಪ್ರಜೆಗೂ ಸುಪ್ರೀಂ ಕೋರ್ಟ್ ಆಶಾಕಿರಣ, ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಬಹುದು ಅಂತ ನಾನು ನಂಬಿದ್ದೀನಿ ಅಂತ Ramya ಪೋಸ್ಟ್ ಹಾಕಿದ್ರು. ಸೊ ಕೊಲೆ ಆರೋಪಿ Darshan ಬೇಲ್ ಮೇಲೆ ಹೊರಗಿರೋದಕ್ಕೆ Ramya ಪರೋಕ್ಷವಾಗಿ ಅಸಮಾಧಾನ ವ್ಯಕ್ತಪಡಿಸಿದ್ರು. ಅಷ್ಟಾಗಿದ್ದೇ ತಡ ರಮ್ಯಾಗೆ ದ್ವೇಷ ದರ್ಶನವಾಗ್ಬಿಟ್ಟಿದೆ. ಅಭಿಮಾನಿಗಳು ರಮ್ಯಾಗೆ ನಿಂದಿಸೋಕೆ ಶುರು ಮಾಡಿದ್ದಾರೆ. Darshan ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಮಾಡಿದ್ದಾರೆ. ಹೆಲ್ದಿ ಟ್ರೋಲಿಂಗ್ ಮಾತ್ರವಲ್ಲದೆ ಅಶ್ಲೀಲ ಪದಗಳನ್ನು ಬಳಸಿ ಕಾಮೆಂಟ್ ಮಾಡಲಾಗಿದೆ, ನಿಂದಿಸಲಾಗಿದೆ. ಕೆಲವೊಂದೆಲ್ಲ ನೀವು ಆಲ್ರೆಡಿ ನೋಡಿರ್ಬೋದು, ಅದನ್ನು ಆನ್ ಸ್ಕ್ರೀನ್ ತೋರ್ಸೋಕ್ಕೂ ಕೂಡ ಕಷ್ಟ, ಹೇಳೋಕ್ಕೂ ಕೂಡ ಕಷ್ಟ. ಕೆಲವೊಂದನ್ನು ಬ್ಲರ್ ಮಾಡಿ ತೋರ್ಸೋಕೆ ಟ್ರೈ ಮಾಡ್ತೀವಿ. ಆಲ್ರೆಡಿ ಪದಗಳೆಲ್ಲ ಪರಿಚಯ ಇರೋರಿಗೆ ಅದು ಗೊತ್ತಾಗ್ಬೋದು, ಇಲ್ದಿರೋರು ಪರವಾಗಿಲ್ಲ, ನಿಮಗೆ ಗೊತ್ತಾಗೋದು ಬೇಡ, ಬಿಟ್ಬಿಡಿ. ಅಷ್ಟು ಕೆಟ್ಟದಾಗಿ ನಿಲ್ಲಿಸಿದ್ದಾರೆ. ಅದನ್ನೇನು ಮಾಡಿದ್ರು Ramya, ಮತ್ತೆ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ರು. ನೋಡಿ Darshan ಅಭಿಮಾನಿಗಳು ಅಂದರೆ ಹೇಗೆ ನೋಡಿ ಅಂತ ಹೇಳಿ. ಎಲ್ಲ ಡಿ ಬಾಸ್ ಅಭಿಮಾನಿಗಳಿಗೂ ನನ್ನ ಇನ್ಸ್ಟಾಗ್ರಾಮ್ಗೆ ಸ್ವಾಗತ. ನಿಮ್ಮ ಮೆಸೇಜ್ಗೂ ರೇಣುಕಾಸ್ವಾಮಿ ಮೆಸೇಜ್ಗೂ ಯಾವುದೇ ವ್ಯತ್ಯಾಸ ಇಲ್ಲ. ರೇಣುಕಾಸ್ವಾಮಿಗೆ ನ್ಯಾಯ ಸಿಗಬೇಕು ಅನ್ನೋದಕ್ಕೆ ನಿಮ್ಮ ಕಾಮೆಂಟ್ಸೇ ಸಾಕ್ಷಿ.
ಸ್ತ್ರೀ ದ್ವೇಷ ಹೊಂದಿರೋ ಈ ರೀತಿಯ ಟ್ರೋಲ್ಗಳು, ಕಮೆಂಟ್ಗಳಿಂದಾಗಿಯೇ ಮಹಿಳೆಯರು ಕಿರುಕುಳಕ್ಕೆ ಒಳಗಾಗ್ತಾರೆ. ಅತ್ಯಾಚಾರ ಮತ್ತು ಕೊಲೆಗಳಿಗೂ ಕೂಡ ಇಂಥ ಮನಸ್ಥಿತಿನೇ ಕಾರಣ ಅಂತ Ramya ಪೋಸ್ಟ್ ಹಾಕಿದ್ರು. ಇದಕ್ಕೂ ಅಲ್ಲಿ ಮತ್ತೆ ಅಶ್ಲೀಲ ಕಮೆಂಟ್ಗಳ ಸುನಾಮಿನೇ ಹರಿದು ಬಂತು, ಗೊಚ್ಚೆ ಹರಿದು ಬಂತು. ಈ ವಿವಾದ ಆದಮೇಲೆ Ramya ಇದ್ರ ಬಗ್ಗೆ ಮಾತನಾಡಿದ್ರು. ಸುಪ್ರೀಂ ಕೋರ್ಟ್ ವಿಚಾರಣೆಯನ್ನ ಮೈಂಡಲ್ಲಿ ಇಟ್ಕೊಂಡು ಸಾಮಾನ್ಯರಿಗೆ ನ್ಯಾಯ ಸಿಗಲಿ ಅಂತ ಅಷ್ಟೇ ಹೇಳಿದ್ದೆ. ಅದಕ್ಕೆ ಅಶ್ಲೀಲ ಪದಗಳನ್ನು ಬಳಸಿ ನನಗೆ ಬೈದ್ರು. ಇದು ಇವರಿಗೆ ಸಾಮಾನ್ಯ ಕೆಲಸ ಆಗಿಬಿಟ್ಟಿದೆ, ಇದಕ್ಕೆ ಅಂತ್ಯ ಹಾಡಬೇಕು, ತಪ್ಪು ನಡೆದಾಗ ಧ್ವನಿ ಎತ್ತಬಾರ್ದ ಅಂತ ಪ್ರಶ್ನೆ ಮಾಡಿದ್ರು. ಆ ಮೂಲಕ ನನ್ನ ಪೋಸ್ಟ್ ಸಾಮಾಜಿಕ ನ್ಯಾಯಕ್ಕೆ ಸಂಬಂಧಪಟ್ಟಿದ್ದೇ ಹೊರತು ಯಾರನ್ನೋ ವಿರೋಧಿಸಿದಲ್ಲ ಅಂತ Ramya ಅದಕ್ಕೆ ಒಂದು ತಿರುವನ್ನು ಕೊಟ್ಟರು. ಜೊತೆಗೆ Darshan ಹಾಗೂ ನನ್ನ ನಡುವೆ ಯಾವುದೇ ಸಮಸ್ಯೆ ಇಲ್ಲ, ನಾವು ಒಟ್ಟಿಗೆ ಕೆಲಸ ಮಾಡಿದಂಥವರು, ಆದರೆ ನಾನು ಬಕೆಟ್ ಹಿಡಿಯೋ ಪ್ರವೃತ್ತಿಯವಳಲ್ಲ, ನಾನು ಯಾವಾಗಲೂ ನ್ಯಾಯದ ಪರವಾಗಿ ಧ್ವನಿ ಎತ್ತುತ್ತಾ ಇದ್ದೀನಿ, ಮುಂದೇನು ಹೀಗೆ ಇರ್ತೀನಿ. ಈ ವಿಚಾರ ಮಾತ್ರ ಅಲ್ಲ, ಅನ್ಯಾಯ ಆದಾಗ ಬೇರೆ ವಿಚಾರಗಳ ಬಗ್ಗೆ ಕೂಡ ನಾನು ಮಾತನಾಡಿದ್ದೀನಿ ಅಂತ Ramya ಹೇಳಿದ್ರು. ಅದಾದ್ಮೇಲೆ ಈ ವಿಚಾರ ಪೊಲೀಸ್ ಕಮಿಷನರ್ ತನಕ ಹೋಯಿತು. ಖುದ್ದು Ramya ಬೆಂಗಳೂರು ಪೊಲೀಸ್ ಕಮಿಷನರ್ ಕಚೇರಿಗೆ ಬಂದು ಕಂಪ್ಲೇಂಟ್ ಕೊಟ್ಟು 33 ಜನರನ್ನ ಹೆಸರಿಸಿ ಆದಷ್ಟು ಬೇಗ ಇವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ರು. ಇದರ ಬೆನ್ನಲ್ಲೇ ಈ ಕೇಸ್ಗೆ ಈಗ ಮತ್ತಷ್ಟು ಪಾತ್ರಗಳ ಎಂಟ್ರಿ ಆಗಿದೆ. ಕೆಲವರು Ramya ಪರ ಮತ್ತೆ ಕೆಲವರು Darshan ಪರ ಕಾಮೆಂಟ್ ಯುದ್ಧವನ್ನ ಮಾಡ್ತಾ ಇದ್ದಾರೆ. ಅಸ್ತ್ರಗಳು ಯಾವುದು? ಕೊಚ್ಚೆ, ಗೊಚ್ಚೆ, ಅಶ್ಲೀಲ, ಈ ಪದಗಳೇ ಬಾಣಗಳು ಮತ್ತು ಸ್ಫೋಟಕಗಳು. ಅದನ್ನು ಬಿಸಾಕೊಂಡು ಯುದ್ಧ ಮಾಡ್ತಿದ್ದಾರೆ. Ramya ದೂರು ನೀಡಿದ್ದ ವಿಚಾರಕ್ಕೆ Darshan ಪತ್ನಿ Vijayalakshmi ಕೂಡ ಎಂಟರ್ ಆಗಿದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ. ಮೂರ್ಖರನ್ನ ಮಾತಿನಿಂದ, ಬುದ್ಧಿವಂತರನ್ನ ಮೌನದಿಂದ ಗುರುತಿಸಬಹುದು ಅಂತ ಅದರಲ್ಲಿ ಬರ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, Renukaswamy Case ಇನ್ನೂ ಇತ್ಯರ್ಥ ಆಗಿಲ್ಲ, ಕೋರ್ಟಲ್ಲೇ ಇದೆ. ಹೀಗಿರುವಾಗ ಈ ಪ್ರಕರಣದ ಬಗ್ಗೆ Ramya ಕಾಮೆಂಟ್ ಮಾಡಿದ್ದು ಸರಿಯಲ್ಲ ಅಂತ Cyber Crime ಪೊಲೀಸ್ ಸ್ಟೇಷನ್ಗೆ Darshan ಪತ್ನಿ ದೂರು ಕೊಡೋಕೆ ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಅದರಲ್ಲಿ ಗಮನಿಸಬೇಕಾದ ಅಂಶ ಅಂದರೆ, Ramya ತಾವು ಇದುವರೆಗೂ ಮಾಡಿರೋ ಯಾವೊಂದು ಸೋಷಿಯಲ್ ಮೀಡಿಯಾ ಪೋಸ್ಟ್ನಲ್ಲೂ Darshan ಅವರ ಹೆಸರನ್ನ ತಗೊಂಡಿಲ್ಲ. ಹಾಗೆ Darshan ಅಪರಾಧಿ ಅಂತಲೂ ಅವರು ಹೇಳ್ಕೊಂಡಿಲ್ಲ. ಜಸ್ಟ್ ರೇಣುಕಾಸ್ವಾಮಿಗೆ ನ್ಯಾಯ ಸಿಗೋ ಭರವಸೆ ಇದೆ ಅಂತಷ್ಟೇ ಹೇಳಿದ್ದಾರೆ. ಹೀಗಾಗಿ Ramya ವಿರುದ್ಧ Darshan ಪತ್ನಿ ದೂರು ಕೊಟ್ಟರೂ ಕೂಡ ಪೊಲೀಸರು ಕಂಪ್ಲೇಂಟ್ ತಗೊಳ್ಳೋದು ಅಥವಾ ಏನಾದರೂ ಆಕ್ಷನ್ ತಗೊಳ್ಳೋದು ತುಂಬಾ ಕಷ್ಟ ಇದೆ. ಏನು ಈ ವಿಚಾರ ಸೀರಿಯಸ್ ಆಗ್ತಿದ್ದ ಹಾಗೆ ಇದರಲ್ಲಿ ರಾಜ್ಯ ಮಹಿಳಾ ಆಯೋಗ ಕೂಡ ಎಂಟ್ರಿ ಕೊಟ್ಟಿದ್ದು Ramya ಪರ ಬೆಂಬಲಕ್ಕೆ ನಿಂತುಕೊಂಡಿದೆ. Ramya ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ಅವಹೇಳನಕಾರಿ ಮೆಸೇಜ್ ಪಾಸ್ ಮಾಡಲಾಗ್ತಿದೆ. ಇದರಿಂದ ಮಹಿಳೆಯರ ಸ್ಥಾನಮಾನಕ್ಕೆ ಓವರಾಲ್ ಧಕ್ಕೆ ಆಗ್ತಾ ಇದೆ. ಮಹಿಳೆಯರ ಮಾನಕ್ಕೆ ಸಂಬಂಧಪಟ್ಟಂತೆ, ಅವರ ಚರಿತ್ರೆಗೆ ಸಂಬಂಧಪಟ್ಟಂತೆ, ಅವರ ಅಂಗಾಂಗಗಳಿಗೆ ಸಂಬಂಧಪಟ್ಟಂತೆ ಈ ರೀತಿಯೆಲ್ಲ ಪಬ್ಲಿಕ್ಲಿ ಕಾಮೆಂಟ್ ಮಾಡೋದು, ಅಶ್ಲೀಲವಾಗಿ ಬೈಯೋದು, ಓವರಾಲ್ ಮಹಿಳೆಯರನ್ನೇ ಕಂಡೆಮ್ ಮಾಡ್ದಂಗೆ, ಅವರ ಮರ್ಯಾದೆಯನ್ನು, ಎಲ್ಲ ಮಹಿಳೆಯರ ಮರ್ಯಾದೆಯನ್ನು ಕೂಡ ಕಳೆದ ಹಾಗೆ ಅನ್ನೋದು ಮಹಿಳಾ ಆಯೋಗದ ಒಂದು ವಾದ. ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಈ ರೀತಿ ಒಂದು ನಿಲುವನ್ನು ತಗೊಂಡಿದ್ದಾರೆ. ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ಗೂ ಪತ್ರ ಬರೆದಿದ್ದಾರೆ. ಆಯೋಗ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದೆ. Ramya ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತಿರೋ ಮೆಸೇಜ್ಗಳನ್ನು, ಕಾಮೆಂಟ್ಗಳನ್ನು ನಿಲ್ಲಿಸಬೇಕು.
ಸಾಮಾಜಿಕ ಮಾಧ್ಯಮಗಳಲ್ಲಿ Ramya ವಿರುದ್ಧ ಅವಹೇಳನಕಾರಿ ಹೇಳಿಕೆಗಳನ್ನು ಪ್ರಸಾರ ಮಾಡ್ತಿರೋರ ವಿರುದ್ಧ ಕಠಿಣ ಕಾನೂನು ಕ್ರಮ ತಗೋಬೇಕು ಅಂತ ಲೆಟರ್ನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇನ್ನು ಗೃಹ ಮಂತ್ರಿ ಜಿ ಪರಮೇಶ್ವರ್ ಏನ್ ರಿಯಾಕ್ಟ್ ಮಾಡಿದ್ದಾರೆ ನೋಡೋಣ ಬನ್ನಿ. ಸೋಮೋಟೋ ಕೇಸ್ ದಾಖಲಿಸೋಕೆ ಅವಕಾಶ ಇದ್ರೆ ಅದರ ಬಗ್ಗೆ ಪರಿಶೀಲನೆ ಮಾಡಲಾಗುತ್ತೆ. ಕಾಮೆಂಟ್ಸ್ನಲ್ಲಿ ಯಾವುದೆಲ್ಲ ಸೆನ್ಸಿಟಿವ್ ವಿಚಾರ ಆಗಿರುತ್ತೆ ಅದನ್ನ ಬ್ಲಾಕ್ ಮಾಡಲಾಗುತ್ತೆ ಅಂತ ಹೇಳಿದ್ದಾರೆ. ಈ ಕುರಿತು ಮಾತನಾಡಿರುವ Ramya, ನನಗೆ ಸಿನಿಮಾ ರಂಗದಲ್ಲಿ ಸಾಕಷ್ಟು ಸಪೋರ್ಟ್ ಸಿಕ್ಕಿದೆ, ಆದರೆ ಆ ಫ್ಯಾನ್ಸ್ ಮೈಂಡ್ ಸೆಟ್ ಏನು ಅನ್ನೋದು ನೋಡಿ ಶಾಕ್ ಆಯಿತು. ಕೆಲವರು ನಿಮ್ಮನ್ನು ಅತ್ಯಾಚಾರ ಮಾಡ್ತೀನಿ ಅಂತ ಕೂಡ ಬೆದರಿಕೆ ಒಡ್ಡಿ ಕಾಮೆಂಟ್ ಮಾಡಿದ್ದಾರೆ. ಈ ಥರ ಕೆಟ್ಟದಾಗಿ ಮೆಸೇಜ್ ಮಾಡಬೇಡಿ ಅಂತ Darshan ಅವರು ಅವ್ರ ಫ್ಯಾನ್ಸಿಗೆ ಒಂದು ಮಾತು ಹೇಳ್ಬೋದಾಗಿತ್ತು, ಈ ರೀತಿ ಮಾಡಬೇಡಿ ಅಂತ ಹೇಳಿ ಅಂತ Ramya ಕಾಮೆಂಟ್ ಮಾಡಿದ್ದಾರೆ, ಹೇಳಿಕೆ ಕೊಟ್ಟಿದ್ದಾರೆ. ಅಲ್ಲಿ Darshan ಅವರ ಹೆಸರನ್ನು ತಗೊಂಬಂದಿದ್ದಾರೆ. ನಿಮ್ಮ ಫ್ಯಾನ್ಸಿಂಗ್ ಮಾಡ್ತಿದ್ದಾರೆ ನೋಡಿ, ಒಂದು ಮಾತು ನೀವು ಹೇಳ್ಬೋದಲ್ಲ ಅವರಿಗೆ ಸುಮ್ಮನೆ ಇರಲಿಕ್ಕೆ ಅಂತ ಹೇಳಿದ್ದಾರೆ. ಅಲ್ಲದೆ ಗಂಡು ಮಕ್ಕಳಷ್ಟೇ ರೈಟ್ಸ್ ಹೆಣ್ಣು ಮಕ್ಕಳಿಗೂ ಇದೆ, ಹಾಗಂತ ನಾವು ಕಾನೂನನ್ನ ಕೈಗೆ ತಗೊಳಕ್ಕಾಗಲ್ಲ, ಆ ಥರ ಮಾಡಿದ್ರೆ ಅವ್ರಿಗೂ ನಮಗೂ ವ್ಯತ್ಯಾಸ ಇರಲ್ಲ ಅಂತ ಹೇಳಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ನನ್ನ ವಿಚಾರದಲ್ಲಿ Rakshitha ಆಗಲಿ, Darshan ಪತ್ನಿ Vijayalakshmi ಅವರಾಗಲಿ ಏನು ಮಾತನಾಡಿದ್ದಾರೆ ಅನ್ನೋದು ನನಗಷ್ಟು ಮುಖ್ಯ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಈ ಮಧ್ಯೆ ನಟಿ Rakshitha ಕೂಡ ಪೋಸ್ಟ್ ಹಾಕಿದ್ದಾರೆ. ನೀವು ಜನರ ಮಾನಸಿಕ ಆರೋಗ್ಯ ನೋಡೋಕೆ ಸಾಧ್ಯ ಇಲ್ಲ, ದಯವಿಟ್ಟು ದಯೆಯಿಂದಿರಿ ಅಂತ ಬರ್ಕೊಂಡಿದ್ದಾರೆ. ಇದನ್ನು ಯಾರಿಗೆ ಹೇಳಿದ್ರು ಅದು ಸ್ಪಷ್ಟ ಇಲ್ಲ. ರಮ್ಯಾಗ್ ಬೈದು ಹೇಳಿದ್ರು, Darshan ಫ್ಯಾನ್ಸ್ಗೆ ಬೈದು ಹೇಳಿದ್ರು ಸ್ಪಷ್ಟ ಇಲ್ಲ. ಆದರೆ Rakshitha ಅವರು ಸಾಮಾನ್ಯವಾಗಿ Darshan ಅವರ ಪರವಾಗಿ ಅನುಕಂಪ ವ್ಯಕ್ತಪಡಿಸಿ ಮಾತನಾಡೋದ್ರಿಂದ ಇದು Ramya ಅವರಿಗೇನೆ ಮಾನಸಿಕ ಸ್ಥಿತಿಗತಿ ಸರಿ ಇಲ್ಲ ಅಂತ ಹೇಳಿ ಕಾಮೆಂಟ್ ಮಾಡಿದ್ದ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ ಅಷ್ಟೇ. ಮತ್ತೊಂದು ಕಡೆ ನಟ Vinay Rajkumar ಕೂಡ ಇದರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದು, ಯಾವುದೇ ರೀತಿಯ ಕಿರುಕುಳದ ವಿರುದ್ಧ ನಿಲ್ಲೋದು ನಮ್ಮ ಕರ್ತವ್ಯ, ಹೆಣ್ಮಕ್ಳನ್ನ ಕೀಳಾಗಿ ಕಾಣೋ ಪ್ರಪಂಚ ಬೆಳವಣಿಗೆಗೂ ಮುನ್ನ ನಾಶವಾಗಬೇಕು ಅಂತ ಹೇಳಿದ್ದಾರೆ. ಅತ್ತ Film Industry for Rights and Equality ಕೂಡ ಗೃಹ ಸಚಿವರಿಗೆ ಪತ್ರ ಬರೆದಿದೆ. ರಮ್ಯಾರನ್ನ ಗುರಿಯಾಗಿಸಿ ಅಶ್ಲೀಲ ಕಮೆಂಟ್ ಮಾಡ್ತಿರೋದ್ರ ವಿರುದ್ಧ ಕ್ರಮ ತಗೋಬೇಕು ಅಂತ ಹೇಳಿದ್ದಾರೆ.